ಎಲ್ಲಾ ಪಕ್ಷದಲ್ಲೂ ಟಿಕೆಟ್ ಹಂಚಿಕೆ ಮಾಡುವ ಸಂದರ್ಭದಲ್ಲಿ ಭಿನ್ನಮತ ಇರೋದು ಸಹಜ. ನಮ್ಮಲ್ಲಿ ಬಿಜೆಪಿಯಲ್ಲಿರುವಷ್ಟು ಭಿನ್ನಮತ ಏನಿಲ್ಲ. ಅವರಲ್ಲಿ ನೂರು ಪರ್ಸೆಂಟ್ ಇದ್ರೆ ನಮ್ಮಲ್ಲಿ ಒಂದು ಹತ್ತು ಪರ್ಸೆಂಟ್ ಇರ್ಬೋದು. ನಾವು ನೋಡ್ತಾ ಇದ್ದೀರಾ, ಕೆಲವು ಮುಖಂಡರು ಗೇಟೇ ತೆಗಿತಾ ಇಲ್ಲ ಬಿಜೆಪಿ ಅವರು, ಇವರು ಟಿಕೆಟ್ ಕೊಟ್ಟಿದ್ರು ಅಂದ್ರೆ ಕೆಲವರು ಬಾಯಿ ಬಂದಂಗೆ ಮಾತನಾಡ್ತಾ ಇದ್ದಾರೆ. ನಮ್ಮಲ್ಲಿ ಯಾವುದೂ ಇಲ್ಲ. ನಿಜ, ಒಂದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರ ಅಭಿಪ್ರಾಯ ವ್ಯಕ್ತಪಡಿಸೋಕೆ ಅವಕಾಶ ಇದೆ, ಅದನ್ನ ಆ ಅವಕಾಶ ಬಳಸ್ಕೊಳ್ತಾರೆ ಅಷ್ಟೇ. ಅದು ಭಿನ್ನಮತ ಅಂತಲ್ಲ. ಈಗ ಟಿಕೆಟ್ ಕೊಟ್ಟ ಮೇಲೆ ಏನಾದ್ರೂ ಅದು ಭಿನ್ನಮತ. ಅದು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಯಾವುದು ಅಂತ ಭಿನ್ನಮತ ಇಲ್ಲ. ಸರ್ವಸಮ್ಮತದಿಂದ ಈ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದೀವಿ. ನಾವೆಲ್ಲ ಖುಷಿಯಾಗಿ ಒಬ್ಬ ಯುವಕ ಈ ಕ್ಷೇತ್ರದ ಎಂ ಪಿ ಆಗ್ಬೇಕು ಅಂತ ನಾವೆಲ್ಲ ಇವತ್ತು ಪಣ ತೊಟ್ಟಿದ್ದೀವಿ. ಆ ರೀತಿಯಲ್ಲಿ ನಾವು ಕೆಲಸ ಮಾಡಿ ಈ ಸಲ ರಕ್ಷಾರಾಮಯ್ಯನ ಗೆಲ್ಲಿಸುವಂತ ಕೆಲಸ ನಾವೆಲ್ಲ ಕಾಂಗ್ರೆಸ್ಸಿಗರು ಪ್ರತಿಯೊಬ್ಬರು ಸೇರಿ ನಾವು ಮಾಡ್ತೀವಿ ಆ ಕೆಲಸ.
ಸರ್, ಮತ್ತೊಂದು ಕಡೆ ಕಾಂಗ್ರೆಸ್ನ ಹಿರಿಯ ಮಾಜಿ ಶಾಸಕರು ಈಗ ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ಸಾಕಷ್ಟು ಆರೋಪವನ್ನು ಮಾಡಿದ್ದಾರೆ, ಟಿಕೆಟ್ ಸಿಕ್ಕಿಲ್ಲ.
ಸರ್, ನಾನು ಹೇಳಿದ್ನಲ್ಲ, ಒಂದ್ ದಿವಸ ಇರಿ ಸರ್, ಒಂದು ಅರ್ಧ ದಿವಸ ಇರಿ, ನಾಳೆ ನಾಡದ್ದು ನೋಡಿ. ನಾಮಿನೇಷನ್ ಸಮಯಕ್ಕೆ ಯಾವ ಭಿನ್ನಮತನೂ ಇರಲ್ಲ. ಇನ್ನ ನಮ್ಮ ಪಕ್ಷದವ್ರು ಬಿಟ್ಟು ಬೇರೆ ಪಕ್ಷದವ್ರಿಗೂ ನಮ್ಮ ಪಕ್ಷ ಸೇರ್ತಾ ಇದ್ದಾರೆ. ಯಾಕೆ ಸೇರ್ತಾ ಇದ್ದಾರೆ ಅಂದ್ರೆ, ಗೆಲ್ಲುವಂತ ಅಭ್ಯರ್ಥಿ ರಕ್ಷಾರಾಮಯ್ಯ ಅವ್ರ ಜೊತೆಗಿರೋಣ. ಕಾಂಗ್ರೆಸ್ ಪಕ್ಷರ ಪಕ್ಷ ಈ ಭಾಗದಲ್ಲಿ ಕರ್ನಾಟಕದಲ್ಲಿ ಒಳ್ಳೆ ಗ್ಯಾರಂಟಿ ಸ್ಕೀಮ್ ಕೊಟ್ಟು ಬಡಬಗ್ಗರಿಗೆ ಇವತ್ತು ಉಪಯೋಗ ಆಗಿದೆ. ಮತ ಕೇಳಕ್ಕೆ ಹೋಗೋ ಸಂದರ್ಭದಲ್ಲಿ ಒಳ್ಳೆ ಆತ್ಮವಿಶ್ವಾಸ, ಸಂತೋಷವಾಗಿ ನಮ್ಮ ಮತ ಹಾಕ್ತಾರೆ ಅನ್ನೋ ಭಾವನೆಯಿಂದ ಇವತ್ತು ಘಟಾನುಘಟಿಗಳು ಬೇರೆ ಪಕ್ಷದಿಂದ ನಮ್ಮ ಪಕ್ಷಕ್ಕೆ ಇವತ್ತು ನಾಳೆ ಸೇರ್ಪಡೆ ಆಗ್ತಾ ಇದ್ದಾರೆ.
ಸರ್, ಮತ್ತೊಂದು ರಾಜೀನಾಮಾ ವಿಚಾರ ಕೂಡ ಸಾಕಷ್ಟು ಚರ್ಚೆ ಆಗಿತ್ತು ಸರ್. ಈ ಭಾಗದಲ್ಲಿ ಸುಬ್ಬಾರೆಡ್ಡಿ ಅವರು ಸೇರಿದಂತೆ ಶಾಸಕರು pradeepeshwar ಆಗಿದ್ದಾರೆ.
ಸರ್, ಒಂದು ನಾನು ಆವಾಗಲೇ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಹಿರಿಯ ಮುಖಂಡರು ವೀರಪ್ಪ ಮೊಯ್ಲಿ ಅವರು ನಮ್ಗೆ ಎರಡ್ ಸಲ ಎಂ ಪಿ ಆಗಿದ್ರು, ನನಗೂ ಸಹಾಯ ಮಾಡಿದ್ರು. ನಮ್ಗೆ ಈ ಎತ್ತಿನಹೊಳೆ ನೀರು, ಎಚ್ ಎನ್ ವ್ಯಾಲ್ಯೂ ನೀರು ತರಬೇಕಂದ್ರೆ ಅವ್ರ ಪಾತ್ರನೂ ಜಾಸ್ತಿ ಇದೆ. ಅವ್ರು ಕೊಟ್ರೆ ಒಳ್ಳೇದು ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡಿಸಿದ್ದೇವೆ ವಿನಃ ನಾವ್ಯಾವತ್ತು ರಾಜೀನಾಮೆ ಇಂಥದ್ದು ನಾವ್ ಯಾವ್ದು ಮಾಡಿಲ್ಲ, ಎಲ್ಲೂ ಪ್ರಸ್ತಾಪನೂ ಮಾಡಿಲ್ಲ. ಇವತ್ತು ಹೇಳ್ತಾರೆ ವೀರಪ್ಪ ಮೊಯ್ಲಿ ಹಿರಿಯರು ಕೊಟ್ಟಿದ್ರು ಅವ್ರಿಗೂ ಮಾಡ್ತಾ ಇದ್ದೀವಿ, ಶಿವಶಂಕರ್ ರೆಡ್ಡಿ ಕೊಟ್ಟಿದ್ರು ಮಾಡ್ತಾ ಇದ್ದೀವಿ, ರಕ್ಷಾರಾಮಯ್ಯನಿಗೂ ಮಾಡ್ತೀವಿ. ನಾವೇನು ಆ ಥರ ಭಿನ್ನಮತ ಇಲ್ಲ ಸರ್. ಅಭಿಪ್ರಾಯ ವ್ಯಕ್ತಪಡಿಸಿ ಇದಾದ್ರೂ ಒಳ್ಳೇದನ್ನು ನೋಡಿ ಅಂತ ಹೈಕಮಾಂಡ್ ಬಿಟ್ಟು ವಿಚಾರ. ಹೈಕಮಾಂಡ್ ನಾನು ಆವಾಗ ಹೇಳಿದೆ, ನಿಮಗೆ ಕೊಟ್ಟರು ನಾನು ಮಾಡಕ್ ರೆಡಿ ಇದ್ದೀನಿ
ಸರ್, ಮತ್ತೊಂದು ಸರ್, ಗ್ಯಾರಂಟಿಗಳು ಅಂದ್ರೆ ಈ ಚುನಾವಣೆ ಕಾಲದ ಮೂಲಕ ನಿಂತೋಗ್ತವೆ ಸಂಪೂರ್ಣವಾಗಿ ಅಂತ ಆರೋಪ, ನಂಬಬೇಡಿ ಗ್ಯಾರಂಟಿ.
ಸರ್. ಇದು ಬಿಜೆಪಿಯವರು ಸುಳ್ಳು ಆಶ್ವಾಸನೆ ಕೊಡುವಂತ ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷ ಅಂತದಲ್ಲ. ಏನ್ ಮಾತ್ ಮಾತಾಡುತ್ತೆ ಆ ಮಾತ್ ಮೇಲೆ ನಿಲ್ಲುವಂತ ನಮ್ಮ ಕಾಂಗ್ರೆಸ್ ಪಕ್ಷ. ಖಂಡಿತವಾಗ್ಲೂ ನಾನ್ ತಮಗೆ ಮಾತು ಕೊಡ್ತೀನಿ, ಈ ಐದು ವರ್ಷ ಯಾವ ಗ್ಯಾರಂಟಿ ಸ್ಕೀಮು ನಿಲ್ಲಲ್ಲ. ಗ್ಯಾರಂಟಿ ಕೊಟ್ಟು ನಾವು ಮತ ಕೇಳಿದ್ದೀವಿ, ಮತ ಹಾಕಿದ್ದಾರೆ. ಅವ್ರಿಗೆ ದ್ರೋಹ ಮಾಡೋದಂದ್ರೆ ತಾಯಿಗೆ ದ್ರೋಹ ಮಾಡೋದಂತೆ. ಆ ಕೆಲಸ ನಮ್ಮ ಪಕ್ಷ ಮಾಡಲ್ಲ. ಮಾಡಿದ್ರೆ ಅದರ ವಿರುದ್ಧವಾಗಂತೂ ನಾನಂತೂ ಇರ್ತೀನಿ.